Hi hello welcome back to my channel. Snow City ಮುಗಿಸ್ಕೊಂಡು ಆಟ ಆಡಿ ಸ್ವಲ್ಪ ಚಾನು ಸುಸ್ತಾದ್ಲು ಅಂತ ಬೇಗ ಬಂದ್ವಿ. ಸೊ ಚಿಕ್ಕಪೇಟೆಗೆ ಎಂಟರ್ ಆಗಿದ್ದೀವಿ ಇವಾಗ. ಚಿಕ್ಕಪೇಟೆನಲ್ಲಿ ಏನಕ್ಕೆ ಅಂತ ಶಾಪಿಂಗ್ ಮಾಡೋಣ ಅಂತ. ಎಕ್ಸ್ಪೆಷಲಿ ನನಗೆ ಟೈಲರಿಂಗ್ ಮಷಿನ್ ಅವಶ್ಯಕತೆ ತುಂಬಾ ಇತ್ತು. ಸೊ ಮಳೆ ತುಂಬಾ ಬರ್ತಿತ್ತು ಅವತ್ತು. ಹಾಂ, ಟೈಲರಿಂಗ್ ಮಿಷಿನ್ ತೊಗೊಳ್ಳೋಣ ಅಂತ ಒಂದು ಅಂಗಡಿಗೆ ಹೋಗಿ ಎಲ್ಲ ಕೇಳಿ ವಿಚಾರಿಸ್ಕೊಂಡು, ಸೊ ಫೈನಲಿ ಟೈಲರಿಂಗ್ ಮಿಷಿನ್ ತೊಗೊಂಡ್ವಿ. ಆ್ಯಕ್ಚುಲಿ ಫಸ್ಟ್ ಮಂತ್ದು ಸ್ಯಾಲ್ರಿ ಮತ್ತು ನೆನಪಿರುತ್ತೆ ಅಂತ ಹೇಳಿಬಿಟ್ಟು. ಸೊ ಯಾವ್ದಾರ ಒಂದು ಚಿಕ್ಕ ಚಿಕ್ಕ ಬಟ್ಟೆ ಏನಾರ ಸ್ಟಿಚ್ ಹೋಗಿದ್ರೆ ಹೊರಗಡೆ ಹೋಗಿ ಹೊಲಿಸ್ಬೇಕಾಗಿತ್ತು, ಇಲ್ಲಾಂದರೆ ಅಮ್ಮನ ಮನೆಗೆ ತೊಗೊಂಡೋಗಿ ಹೊಲ್ಸ್ಕೊಂಡು ಬರಬೇಕಾಗಿತ್ತು. ಒಂದು ಚಿಕ್ಕ ಸ್ಟಿಚಿಂಗು, ಒಂಚೂರು ಲೂಸು ಟೈಟು ಆದರೆ ಟಾಪ್ಸು ಮತ್ತು ಎಲ್ಲ. ಸೊ ಅದಕ್ಕಾಗಿ ಒಂದಿರಲಿ ಮನೆಯಲ್ಲಿ ಯೂಸ್ಫುಲ್ ಇರುತ್ತೆ ಅಂತ ತೊಗೊಂಡ್ವಿ. ಬರ್ಬೇಕಾರಂತೂ ಫುಲ್ ಟ್ರಾಫಿಕ್ ಜಾಮ್ ನೋಡ್ತಾ ಇದ್ದೀರಾ. ಒಂದ್ರ ಪಕ್ಕ ಒಂದ್ರ ಪಕ್ಕ ಒಂದ್ರ ಪಕ್ಕ ಚಿಕ್ಕ ಚಿಕ್ಕ ಜಾಗದಲ್ಲಿ ನುಸ್ಕೊಂಡು ನುಸ್ಕೊಂಡು ಬಂದಿದ್ದಾಯಿತು. ಕಾರ್ನ ಕ್ಯಾಬ್ ಮಾಡ್ಕೊಂಡು ಹೋಗಿದ್ವಿ. ಸರ್ವಿಸ್ ರೋಡಲ್ಲಂತೂ ಸರ್ವಿಸ್ ರೋಡ್ಗೆ ಹೋದರೆ ಈ ಕಡೆ main road full busy, full main ರೋಡ್ಗೆ ಹೋಗೋಣ ಅಂತ ಹೋದರೆ service road full busy. So ಯಾವ ಕಡೆನೂ ಜಾಗ ಇಲ್ಲದೆ ಕೊನೆಗೆ ಚಾನು ನಂಗೆ ನ್ಯೂಡಲ್ಸ್ ಬೇಕು ಅಂತ ಹಠ ಮಾಡ್ತಾಯಿದ್ಲು. ಸೊ ಮನೆಗೆ ಹೋಗಿ ಅಡುಗೆ ಮಾಡೋಣ, ಸ್ವಲ್ಪ ರೈಸ್ ಮಾಡ್ಕೊಂಡ್ರೆ ಸಾಕಾಗಿತ್ತು ಅಂದ್ಕೊಂಡಿದ್ದೆ. ಬಟ್ ಅವಳು ಅವಳು ನೂಡಲ್ಸ್ ಪಾರ್ಸಲ್ ಮಾಡೋಕ್ಕೆ ಅಂತ ಹೋಟೆಲ್ಗೆ ಹೋಗಿ ಅಲ್ಲೇ ಊಟ ಎಲ್ಲ ಪಾರ್ಸಲ್ ತೊಗೊಂಡು ಚಳಿ ಇದೆ ಅಂತ ಒಂದು ಕಪ್ ಟೀ ಕುಡಿತಾ ಇದ್ದೀವಿ.
ಮುಖಗಳೇ ಕಾಣ್ತಾ ಇಲ್ಲ, ಫುಲ್ ಟ್ರಾಫಿಕ್. ಇಲ್ಲಿ ಹೋಟೆಲಲ್ಲಿ ಊಟ ಪಾರ್ಸಲ್ ಮಾಡಿಸ್ಕೊಂಡು ಚಾಯ್ ಕುಡಿತಾ ಇದ್ದೀವಿ. ನಾನು ಎಲ್ಲಿ ಮಳೆ ಬರೋದು ಬೇಡ ಅನ್ಸುತ್ತೆ, ಮಳೆ ಇಲ್ಲ ಮಳೆ ಬೇಕು ಅನ್ಸುತ್ತೆ. ವೆರಿ ಬ್ಯಾಡ್. ಇನ್ನು ಮನೆ ರೀಚ್ ಆಗಿಲ್ಲ, ನೋಡುವ.
ಬಂದ್ವಿ ಮನೆಗೆ ರೀಚ್ ಆದ್ವಿ. ಟೈಮಿಂಗ್ ಇವಾಗ ಟೆನ್ ಆಗಿದೆ, ಟೆನ್ ಪಿ ಎಮ್.
ಹಾ,
ಹೋಟೆಲಲ್ಲಿ ಪಾರ್ಸಲ್ ತಂದಿದ್ದೀವಿ.
ತಿಳ್ಕೊತೀಯ, ಚೆಲ್ತೀಯ ಅದನ್ನ.
ಸೊ ಮನೆಯಲ್ಲಿ ನುಗ್ಗೆಕಾಯಿ ಸಾಂಬಾರು ಇತ್ತು ಫ್ರಿಡ್ಜಲ್ಲಿ, ಬೇಡ ಅಂತ ಬರ್ಬೇಕಾದ್ರೆ ಇವಳು ನನಗೆ ಕಾರ್ನ್, ಬೇಬಿ ಕಾರ್ನ್ ಏನೋ ಬೇಕು ಅಂತ ಅಲ್ಲೇ ಪಾರ್ಸಲ್ ತೊಗೊಂಡು ಬಂದ್ವಿ. ಬನ್ನಿ ಇಲ್ಲಿ ಆಟ ಆಡಿದ್ರ ನೀವು ಸ್ನೋ ಸಿಟಿನಲ್ಲಿ?
ಈ ರೈಸ್ ಕೊಟ್ಟಿಯಾನ ಇವತ್ತು.
ಮೇಡಮ್ ತುಂಬ ಟಯರ್ಡ್ ಟಯರ್ಡ್ ಆಗಿ ಅನ್ನೋದ್ಕಿಂತ ತಿನ್ನೋಗು ನೀನು, ನಾನು ಮಾಡ್ತೀನಿ ವಿಡಿಯೋ.
ಸಾಂಬಾರ್ ಹಾಕೊಂಡು ಸಾಂಬಾರ್ ಹಾಕೊಂಡು ತಿನ್ನೋದು.
ಎಸ್, ಏನಾಯ್ತು ಅಂದ್ರೆ ನಾನು ಇವರು ಮೇಲಿಂದ ಸ್ಲೈಡ್ ಸ್ನೋ ಸಿಟಿನಲ್ಲಿ ಜಾರಗುಪ್ಪೆ ತರ ಇದೆಯಲ್ಲ, ಸೊ ಅಲ್ಲಿ ಇದು ಏನದು ಏನಂತಾರೆ ಅದಕ್ಕೆ, ಅದು ಜಾರ್ತಾರಲ್ಲ, ಅದನ್ನ ತಗೊಂಡ್ ಹೋಗ್ಬೇಕಿತ್ತು.
ಹ್ಞೂ ತಗೋ. ಆಮೇಲೆ ಮಟನ್ ಕೂಡ ತಿನ್ಕೋ ಫಸ್ಟ್.
ಇವರಿಬ್ರು ಬಿಟ್ಟು ಹೋಗ್ಬಿಟ್ಟಿದ್ರು ಅಪ್ಪ ಮಗಳು. ತಗೊಂಡ್ ತಗೊಂಡೋಗಿ ಕೊಡೋಣ ಅಂತ ಹೋಗ್ತೀನಿ ಇಲ್ಲ ಅಲ್ಲಿ ಇವಳು ಫುಲ್ ಮೇಲೆ ಹೋದ ತಕ್ಷಣ ಸಫೋಕೇಶನ್ ಆಗಿ ವಾಂತಿ ವಾಂತಿ ಅಂತ ಫುಲ್ ಒಂಥರ ಕಣ್ಣು ಹಿಂಗ್ ಮಾಡ್ಬಿಟ್ಲಂತೆ.
ತಗೋ ಅದು ಪ್ಲೇಟ್ ತಗೋ, ನಿನ್ ಪ್ಲೇಟ್ ತಗೋ, ಪ್ಲೇಟ್ ತಗೋ, ನಿಂದು ಪ್ಲೇಟ್ ತಗೋ.
ತುಂಬಾ ಟಯರ್ಡ್ ಆಗಿ ಆ, ಗಮನನೇ ಜ್ಞಾನನೇ ಇರ್ಲಿಲ್ಲ ಅಂತ ಹೇಳಿದ್ರು ಹೇಳಿದ್ರು. ಸೊ ನನಗೆ ಅದು ಗೊತ್ತೇ ಇಲ್ಲ.
ಏ ತಿನ್ನೋ, ಹೊಟ್ಟೆ ಹಸಿವು ಮಾಡಕ್ಕೆ ಸಾಕು.
ಇವರೆಲ್ಲ ಆಚೆ ಹೋಗ್ಬಿಟ್ಟಿದ್ದಾರೆ, ನಾನೆಲ್ಲ ಹುಡುಕ್ತಾ ಇದೀನಿ ಎಲ್ಲಿ ಹೋಗಿದ್ದಾರೆ ಎಲ್ಲಿ ಹೋಗಿದ್ದಾರೆ ಅಂತ.
ಇದು ಐಸ್ ನಿಂದಿದು ನೀರು ಸರಿ.
ಆಮೇಲೆ ಬಂದು ನೋಡಿದ್ರೆ ಆಚೆ ಇದ್ರು. ತುಂಬಾನೇ ಬೇಜಾರಾಯ್ತು ನಾನು, ಯಾಕೆಂದ್ರೆ ನಾನು ಒಂದ್ ಕಡೆ ಇದ್ದೆ, ಅಪ್ಪ ಮಗಳು ಒಂದ್ ಕಡೆ ಇದ್ರು.
ಅದು ಫೋರ್ಕ್ ಕೊಡು, ಅದು ಹಿಡ್ಕೊ.
So madam first ten minutes ತುಂಬಾ ಚೆನ್ನಾಗಿ ಆಟ ಆಡೋದು, ಫುಲ್ ಸುಸ್ತಾಗೋದ್ಲು ಆಟ ಆಡ್ಬಿಟ್ಟು.
ತಿನ್ನಿಸ್ಬೇಕಾ? ತಿಂತೀಯಾ? ಹಾಂ, ತಿನ್ನಿಸ್ಬೇಕಾ? ತಿಂತೀಯಾ?
ಸೊ ಆಮೇಲೆ ಅವಳಿಗೆ ತುಂಬಾ ಟಯರ್ಡ್ ಆಗಿ ಗಿಡ್ಡಿನೆಸ್ ಆಗ್ಬಿಡ್ತು.
ಬಾ, ಕುಡಿ ಹಾಕ. ನೀನು ಸ್ಪೂನ್ ತಗೋ, ಅದು ಫೋರ್ಕ್ ತಗೋ.
ಸೊ ಮಕ್ಕಳನ್ನ ಕರ್ಕೊಂಡ್ರೆ ಸ್ವಲ್ಪ ಕೇರ್ಫುಲ್ ಆಗಿರಿ. ಊಟ ಮಾಡ್ತಿದ್ದೀರಾ? ಎಸ್, ಊಟ ಮಾಡಿ. ಎಸ್, ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my video. Bye bye, take care.
ಬಾ, ಬಿಸಿ ಮಾಡೋಣ.
Video ಇಷ್ಟ ಆದರೆ ನೆಕ್ಸ್ಟ್ ಟೈಮ್ ಆಟಾಡ್ತೀಯ ಚೆನ್ನಾಗಿ. ಹ್ಮ್ ಅವರಪ್ಪ ಏನು ಬೈತಾ ಇರೋ, ದೊಡ್ಡೋಳಾಗಬೇಕು ಅವಳು ಇನ್ನೂ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಇಲ್ಲಿ ಕಾನು.
ಬಟ್ ಎಕ್ಸ್ಪೀರಿಯನ್ಸ್ ಆಯಿತು. ಆಟ ಆಡೋದು ಒಂದು ಫಿಫ್ಟೀನ್ ಮಿನಿಟ್ಸ್ ಆಟ ಆಡೋದು.
ತಗೋ.